ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಸದಾ ಚುರುಕಾಗಿರಬೇಕಾ? ಈ ಕೆಲಸಗಳನ್ನು ಮಾಡಿ. ನಿರಂತರ ಪ್ರಯತ್ನವೇ ಚುರುಕಿನ ಗುಟ್ಟು. Consistent effort is the secret to staying active. ಮನಸ್ಸಿಗೆ ಸಂತೋಷವಾಗುವಂತೆ ನಿಮ್ಮ ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಳ್ಳಿ. Keep your surroundings clean. ಪ್ರೇರಣಾದಾಯಕ ಮಾತುಗಳನ್ನು ಓದುವ ಅಭ್ಯಾಸ ಬೆಳೆಸಿಕೊಳ್ಳಿ. Develop the habit of reading motivational quotes. ಪ್ರತಿದಿನದ ಸಾಧನೆಗಳನ್ನು ದಿನದ ಕೊನೆಯಲ್ಲಿ ನೆನಪಿಸಿಕೊಳ್ಳಿ. Recall your achievements at the end of the day. ನಿದ್ರೆ ಸಮಯವನ್ನು ನಿಯಮಿತವಾಗಿರಿಸಿ. Maintain a regular sleep schedule. ಆಲಸ್ಯ ಬಂದಾಗ ಇರುವ ಜಾಗದಿಂದ ಎದ್ದು ಐದು ನಿಮಿಷ ನಡೆದು ಬನ್ನಿ. When laziness hits, take a five minute walk. ಸಾಕಷ್ಟು ನೀರು ಕುಡಿಯುವುದು ಸಹ ಚಟುವಟಿಕೆಯಿಂದಿರುವುದಕ್ಕೆ ಅಗತ್ಯವಾಗುತ್ತೆ. Drinking enough water keeps you active. ಪ್ರತಿದಿನ ಹೊಸ ಕೌಶಲ್ಯವನ್ನು ಕಲಿಯಿರಿ. Learn something new every day. ಒಂದು ಸಮಯದಲ್ಲಿ ಒಂದೇ ಕೆಲಸವನ್ನು ಮಾಡಿ. Focus on one task at a time. ಬೆಳಗ್ಗಿನ ಜಾವದಲ್ಲಿ ಮಾಡುವ ವ್ಯಾಯಾಮ ಶಕ್ತಿಯನ್ನು ಹೆಚ್ಚಿಸುತ್ತದೆ. Morning exercises boosts energy. ಕೆಲಸದ ಸಮಯದಲ್ಲಿ ಮೊಬೈಲನ್ನು ದೂರ ಇಡಿ, ಬಳಸಬೇಡಿ. Keep your phone away during work time. ಕೆಲಸಗಳ ಪಟ್ಟಿಯನ್ನು ಬರೆಯುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. Make a task list writing habit daily. ಸದಾ ದೇಹ ಚಲನೆಯಲ್ಲಿದ್ದರೆ ಮನಸ್ಸು ಚುರುಕಾಗುತ್ತದೆ. When the body moves, the mind becomes active.
ಇಪ್ಪತ್ತೈದು ನಿಮಿಷ ಕೆಲಸ ಮಾಡಿದರೆ ಐದು ನಿಮಿಷ ವಿರಾಮ ಎಂಬ ನಿಯಮವನ್ನು policy. Work twenty five minutes, rest five minutes, make it a rule. ಪ್ರತಿ ದಿನವನ್ನು ಸಣ್ಣ ಗುರಿಯೊಂದಿಗೆ ಆರಂಭಿಸಿ. Start your day with a small goal. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.